ನೀವು ಇಷ್ಟಪಟ್ಟವರು ಹುಚ್ಚರಂತೆ ಓಡಿ ನಿಮ್ಮ ಬಳಿ ಬರಬೇಕೇ? ಹಾಗಿದ್ರೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನ ಒಮ್ಮೆ ಅನುಸರಿಸಿ ನೋಡಿ. ಯಾವಾಗಲೂ ನಿಮ್ಮದೇ ಚಿಂತೆ, ನಿಮ್ಮದೇ ಹೆಸರನ್ನ ನೆನಪಿಸಿಕೊಳ್ಳುವಂತೆ ಮಾಡುತ್ತೆ ಈ ತಂತ್ರ. ಇದರ ಬಗ್ಗೆ ತಿಳಿಯೋಣ. ಅದಕ್ಕೂ ಮುನ್ನ ನಿಮ್ಮ ಯಾವುದೇ ಸಮಸ್ಯೆಯಾಗಿರಲಿ, ಎಷ್ಟೇ ಕಠಿಣ ಗುಪ್ತ ಘನಘೋರ ಸಮಸ್ಯೆಗಳಿದ್ರೂ ಗುರೂಜಿಯವರಿಗೆ ಒಮ್ಮೆ ಕರೆ ಮಾಡಿ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಿ. ಒಂದು ಶುಭ್ರ ಅರಿಶಿಣ ಪಂಚೆಯನ್ನ ನೈಋತ್ಯ ದಿಕ್ಕಿನೆಡೆಗೆ ಇಡಿ. ಇಟ್ಟು ಎಳ್ಳಿನ ದೀಪವನ್ನ ಹಚ್ಚಿ. ಹಚ್ಚೋ ಮುನ್ನ ದೀಪಕ್ಕೆ ಅರಿಶಿಣ ಕುಂಕುಮವನ್ನ ಹಚ್ಚಿ ನಂತರ ಅರಿಶಿಣದ ಬಟ್ಟೆಯ ಮೇಲೆ ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನ ಹೇಳಿ ಕುಂಕುಮದಿಂದ ಅರ್ಚನೆ ಮಾಡಿ. ಆನಂತರ ವೀಳ್ಯದೆಲೆಯನ್ನ ದೀಪವಿದ್ದಂತೆ ಇಳಿಮುಖವಾಗಿ ಇಡಿ. ಅಂಜನ ಹಚ್ಚುವ ಕಪ್ಪನ್ನ ಹಚ್ಚಿ ಅವರ ಹೆಸರನ್ನ ಹೇಳಿ ವೀಳ್ಯದೆಲೆಗೆ ಕಪ್ಪನ್ನ ಸವರಿ. ನಂತರ ಒಂದು ನಿಂಬೆಹಣ್ಣನ್ನ ಎಲೆಯ ಮಧ್ಯಭಾಗದಲ್ಲಿಟ್ಟು ಪ್ರಾರ್ಥಿಸಿ. ನಂತರ ಮರದ ಗೊಂಬೆಗೆ ತಾಮ್ರದಿಂದ ಹಾಗೂ ಅರಿಶಿಣ ದಾರದಿಂದ ಸುತ್ತಿ ಅವರ ಹೆಸರನ್ನ ಬರೆಯಿರಿ. ಬರೆದ ನಂತರ ನಿಂಬೆಹಣ್ಣನ್ನ ಒಂಬತ್ತು ಬಾರಿ ಅವರ ಹೆಸರು ಹೇಳಿ ಮಂತ್ರಿಸಿ ಕಪ್ಪನ್ನ ಹಚ್ಚಿ ಧ್ಯಾನಿಸಿ. ಇದರಿಂದ ನೀವು ಇಷ್ಟಪಟ್ಟವರು ನಿಮ್ಮ ವಶವಾಗುವುದಲ್ಲದೆ ನಿಮ್ಮ ಬಳಿ ಹುಚ್ಚರಂತೆ ಓಡಿ ಬರ್ತಾರೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಯಾವುದೇ ಘೋರ ನಿಗೂಢ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಪಡೆದುಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಿಮ್ಮ ನಂಬಿಕೆಗೆ ಮೋಸವಿಲ್ಲ. ನೂರಾರು ಕುಟುಂಬಗಳಿಗೆ ಪರಿಹಾರ ನೀಡಿದ್ದಾರೆ.